ಈ muregar falls ಇರೋದು uttarakannada ಜಿಲ್ಲೆಯ sirsi ಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರ ಇರೋ ಮುರೇಗಾರ್ ಅನ್ನೋ ಹಳ್ಳಿಯಲ್ಲಿ. sirsi ಯಿಂದ ಹುಲೇಕಲ್ ರೋಡಲ್ಲಿ ಬಂದುಬಿಟ್ರೆ ಮೂವತ್ತೈದು ನಿಮಿಷ ಸಾಕಾಗ್ಬೋದು. ಒಂದು three four kilometres mud road ಇದೆ, ಮಣ್ಣು ರೋಡು. ರೋಡ್ ತುಂಬ ಕೆಟ್ಟದಾಗಿದೆ, ಕೇರ್ಫುಲ್ಲಾಗಿ ಬರಬೇಕು. ಬಟ್ ಬಂದ ತಕ್ಷಣ ಇಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ಅದನ್ನೆಲ್ಲ ಮರ್ತು ಬಿಡ್ತೀರಾ ನೀವು. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಪಿಕ್ನಿಕ್ ಹೋಗೋಕ್ಕೆ ತುಂಬ ಚೆನ್ನಾಗಿರೋ ಜಾಗ ಇದು. ಮನೆಯಿಂದನೇ ಫುಡ್ ಎಲ್ಲ ತಂದ್ಕೋಬೇಕು, ಇಲ್ಲೇನು ಸಿಗೋಲ್ಲ, ಯಾವುದೇ ಅಂಗಡಿ ಏನಿಲ್ಲ. ನೀರಿನಲ್ಲಿ ಆಟ ಆಡಿಕೊಂಡು ಸ್ನಾನ ಮಾಡಿಕೊಂಡು ಮಜಾ ಮಾಡ್ಕೊಂಡು ಹೋಗ್ಬೋದು. ತುಂಬ ಪೀಸ್ಫುಲ್ ಆಗಿದೆ ಇಲ್ಲಿ. ಯಾವುದೇ ತಂಟೆ ತಕರಾರಿಲ್ಲದೆ ಇಡೀ ದಿನ ಬೇಕಾದರೂ ಇಲ್ಲೇ ಕಳಿಬಹುದು. ಸುತ್ತಲೂ ಕಾಡಿದೆ, ಕಲ್ಲು ಬಂಡೆ ಇದೆ, ಹೊಳೆ, ಹಕ್ಕಿಗಳ ಚಿಲಿಪಿಲಿ ಬೇರೆ ಕೇಳುತ್ತೆ. ನೀವೇನಾದರೂ ಪ್ರಕೃತಿ ಪ್ರೇಮಿಗಳಾಗಿದ್ದರೆ ಇಲ್ಲೇ ಕಳೆದೋಗ್ಬಿಡ್ತೀರಾ. ನಾವು ಇಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿವಸ ಬಂದಿದ್ದೀವಿ. ಇಲ್ಲಿ ದೊಡ್ಡದಾದ ಕಲ್ಲಿನ ಮೇಲೆ ಈಶ್ವರ ಮತ್ತು ನಂದಿ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಶಿವರಾತ್ರಿ ದಿನ ಇಡೀ ದಿನ ಇಲ್ಲಿ ಪೂಜೆ ನಡೀತಾ ಇರುತ್ತೆ, ಬೆಳಗಿಂದ ಸಂಜೆವರೆಗೂ. ನೀವು ನೋಡ್ಬೋದು ಇಲ್ಲಿನ ಸುಂದರವಾದ ಕೆತ್ತನೆಗಳನ್ನು, ಇಲ್ಲಿನ ಪ್ರಶಾಂತತೆಯನ್ನು ನೀವು ಕೂಡ ಫೀಲ್ ಮಾಡ್ಬೋದು. ಮಳೆಗಾಲವನ್ನು ಹೊರತುಪಡಿಸಿ ಮತ್ತೆ ಯಾವ ಬೇಕಾದರೂ ಇಲ್ಲಿ ಬರ್ಬೋದು.
ಫೋಟೋಶೂಟ್ ಮಾಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ ಈ ಜಾಗ. Welcome back to channel. ಇವತ್ತು ನಾವು ಗಣೇಶ್ ಪಾಲಿಗೆ ಹೋಗ್ತಾ ಇದ್ದೀವಿ. sirsi ಯಿಂದ ವಾನಳ್ಳಿ ರೋಡು ಜಡ್ಡಿಗದ್ದೆ ಹತ್ರ ಆಗುತ್ತೆ. ಬಸ್ ಕೂಡ ಇದೆ ಅನಿಸುತ್ತೆ, ganeshpal ಸ್ಟಾಪ್ವರೆಗೆ ಬಸ್ ಹೋಗುತ್ತೆ. ಆಮೇಲೆ ಸ್ವಲ್ಪ ಮಡ್ ರೋಡ್ ಇದೆ, ಚೆನ್ನಾಗಿದೆ ಪ್ಲೇಸು. ಪಿಕ್ನಿಕ್ಕಿಗೆಲ್ಲ ಆರಾಮಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು ನೀರಿರೋದ್ರಿಂದ. ಇವಾಗಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಬ್ರಿಡ್ಜ್ ಕನ್ಸ್ಟ್ರಕ್ಷನ್ನು. ಹೋದ್ಮೇಲೆ ತೋರಿಸ್ತೀನಿ ಏನೆಲ್ಲ ಆಗಿದೆ ಅಂತ. ಇದು
ganeshpal
ಅಲ್ಲ, ಇದು bus stop bus stop bus stop
ಅಲ್ಲ ಬೆಲ್ಲ ಕಾಚಲಿ ಕಲೆ bus stop Ganesh ಪಾಲೆ.
Ganesh ಪಾಲಳ bus stop ಅದು.
ಹಾ, ಗಣೇಶ್ ಪಾಲಲ್ಲೇ ಬಸ್ ಸ್ಟಾಪ್.
ಅಲ್ಲಿಂದವ
ಅಲ್ಲಿ ಜೀರೋ ಕಿಲೋಮೀಟರ್ ಇದ್ದು ಲೆಫ್ಟ್ ತಗೊಳ್ಳೋ, ಬಸ್ ಸ್ಟ್ಯಾಂಡ್ ಇಂದ ಹಿಂದ್ಗಡೆ ಬ್ಯಾಕ್ ಸೈಡ್ ರೋಡ್ ಹಾಕು, ಹಿಂದ್ ತಗೊಂಡು ಲೆಫ್ಟಿಗೆ ಹೋಗ್ಬಿಟ್ರೆ ಆತ ಕಡೆ ಮತ್ತೆ ಲೆಫ್ಟಿಗೆ ತಗೊಳಕ್ ಆಗ್ತದೆ.
ಹ್ಞೂ
ಈ ಗಣೇಶ್ ಪಾಲಿಗೆ ಹೋಗೋ ರೋಡ್ ಹೌದಾ? ರಾಂಗ್ ಕೇಳೋ ಮತ್ತೆ
ಹೌದು, ಬೇಡ ಇದೆ. sirsi ಯಿಂದ ಇಲ್ಲಿ ಬರೋಕೆ ಸುಮಾರು ಒಂದು ತಾಸು ಬೇಕಾಯ್ತು ನಮಗೆ. ಆರಾಮಾಗಿ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬರ್ಬೋದು. ಲಾಸ್ಟ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ರೈಟ್ ಸೈಡ್ ಹೋದರೆ ಊರಿದೆ ಒಂದು, ಈ ಕಡೆ ಬಂದ ಲೆಫ್ಟ್ ಸೈಡ್ ಬಂದರೆ ದೇವಸ್ಥಾನ ಇದೆ, ಹೊಳೆ ಇದೆ. ಲೆಫ್ಟ್ ಸೈಡ್ ಬರಬೇಕು, ನೆನ್ಪಿಟ್ಕೊಳ್ಳಿ. ಇವಾಗ ನಾವು ಬಂದು ರೀಚ್ ಆಗಿದ್ದಾಯಿತು.
ಕಾರ್ಯಕ್ರಮ ನಡೆಯುತ್ತಿದೆ ಅನ್ಸುತ್ತೆ. ಸೊ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದಾರೆ, ಇನ್ನು ವರ್ಕ್ ಎಲ್ಲ ನಡೀತಾ ಇದೆ ನೋಡ್ಬೋದು ಅಲ್ಲಿ ನೋಡಿ. ಸೊ ಅಲ್ಲಿ ಬ್ರಿಡ್ಜ್ ಮಾಡ್ತಾ ಇದಾರೆ ಒಂದ್ ಕಡೆಯಿಂದ. ಸೊ ಈ ಕಡೆ ನಾವು ದೇವಸ್ಥಾನ ನೋಡ್ಕೊ ಬರೋಣ. ಕಂಪ್ಲೀಟ್ ಬೈಕ್ ಒಂದು ಹೋಗುತ್ತೆ ಇಲ್ಲಿ ತನಕ, ಬೈಕು ಗಾಡಿ ಎಲ್ಲ ಬರುತ್ತೆ ಅನ್ಸುತ್ತೆ ಈಗ. Yes, nice. So ಈಗ ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ. ಸೊ ಚಪ್ರ ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡ್ಬೋದು ಇಲ್ಲಿ. ಸೊ ಏನೋ ಕಾರ್ಯಕ್ರಮ ಇದೆ ಅನ್ಸುತ್ತೆ, ಹಾಗಾಗಿ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಎಲ್ಲ ತಯಾರಿ ನಡೀತಾ ಇದೆ. ಹೋಮದ ಕುಂಡಲ ಇದ್ದಲ್ಲ ಅದು ಒಳಗೆಲ್ಲ ಒಪ್ಲಿ ಸುಳ್ಳು ಕೇಳ್ಕಿಯ. ಸೊ ಎಲ್ಲರೂ ಕೈ ಮುಗ್ತಾರೆ ನೋಡಿ. ಒಂದು ಗಣಪತಿ ಮೂರ್ತಿ, ಆಮೇಲೆ ಒಂದು ಈಶ್ವರಲಿಂಗ ಅಂಡ್ ನಮ್ಮ ನಂದಿ ಅವರು ಕುತ್ಕೊಂಡಿದ್ದಾರೆ. ನಾಡ್ದು ಮಂಗಳವಾರ ಜಾತ್ರೆ ಇದೆ ಅಂತೆ. ಸೊ ಈ ಕಡೆ ಗಣಪತಿ ಇದೆಯಲ್ಲ, ಈ ಚಿಕ್ಕ ಗಣಪತಿ ಇದೆಯಲ್ಲ, ಮೂಡ್ ಬಂದಿರುವಂತ ಗಣಪತಿ ಅಂತೆ ಆಯ್ತಾ. ಸೊ ಇದು ಕೆತ್ತಿರುವಂತ ಗಣಪತಿ ಅನ್ಸುತ್ತೆ, ಪ್ರತಿಷ್ಠಾಪನೆ ಮಾಡಿದಂತೆ ಇದು ಆಯ್ತಾ. ಸೊ ಇದು
ಈ ಜಾಗದ ವಿಶೇಷತೆ ಅಂದರೆ ಹೊಳೆಯಲ್ಲೇ ದೇವಸ್ಥಾನ ಇದೆ. ವರ್ಷದಲ್ಲಿ ಆರು ತಿಂಗಳ ಮಾತ್ರ ಪೂಜೆ ಇರುತ್ತಂತೆ. ಆರು ತಿಂಗಳ ನೀರಲ್ಲಿ ಮುಳ್ಕೊಂಡಿರುತ್ತಲ್ವ ಮಳೆಗಾಲದಲ್ಲಿ, ಸೊ ಆವಾಗ ದರ್ಶನ ಇರೋದಿಲ್ಲ. ಹ್ಞೂ, ಮಂಗಳವಾರ ದಿವಸ ನಾಡ್ದು ಎಷ್ಟನೇ ತಾರೀಕು ಹೊತ್ತು?
ಹಾ
ಜಾತ್ರೆ ಅಂತ ಇಲ್ಲಿ ಹೊಳೆ ಜಾತ್ರೆ ಅಂತ ಪ್ರತಿ ವರ್ಷ ಮಾಡ್ತಾರಂತೆ.
ಹ್ಮ್
ಅಂತೂ ಚೌತಿ ದಿವಸ ಅನಿಸ್ತದು, ನಂಗೆ ಗೊತ್ತಿಲ್ಲ.
ಹ್ಮ್
ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಗಣಹೋಮ ಎಲ್ಲ ಇದ್ದಾರೆ ಇಲ್ಲಿ. ಗಣಹೋಮ ಎಲ್ಲ ಉಂಟಂತೆ. ಹೊಳೆ ಜಾತ್ರೆ ಅಂತ ಮಾಡ್ತಾರಂತೆ ಪ್ರತಿ ವರ್ಷನೂ ಕೂಡ.
ಇಲ್ಲಿ ಸ್ಥಳ ಪ್ರತೀತಿ ಅಂದರೆ ಯಾರೋ ಒಬ್ಬ ಬ್ರಾಹ್ಮಣರ ಕನ್ಸಲ್ಲಿ ಬಂದುಬಿಟ್ಟು ನನ್ನ ಈ ಶಾಲ್ಮಲಾ ನದಿಯಲ್ಲೇ ಪ್ರತಿಷ್ಠಾಪನೆ ಮಾಡುವಂಥ ಗಣಪತಿ ಕೇಳ್ಕೊಂಡಿರೋದಕ್ಕೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದಂತೆ. ಹಾಗೆ ನಾವು ಹೋಗಿರೋದು ಫೆಬ್ರವರಿ ಹತ್ತು ಹತ್ತನೇ ತಾರೀಕು. ಫೆಬ್ರವರಿ ಹದಿಮೂರಕ್ಕೆ ಇಲ್ಲಿ ಹೊಳೆ ಜಾತ್ರೆ ಇತ್ತಂತೆ. ಸೊ ನಮಗೂ ಕೂಡ ಇನ್ವೈಟ್ ಮಾಡಿದರು. ಅಲ್ಲಿ ಲೋಕಲ್ ಲೋಕಲಿಸ್ಟ್ ಒಂದಷ್ಟು ಜನ ಇದ್ದರು. ಅಲ್ಲಿನ ಬಗ್ಗೆ ಎಲ್ಲ ಹೇಳಿದ್ರು, ನಾವು ಕೂಡ ತಿಳ್ಕೊಂಡ್ವಿ. ಊರವರೆಲ್ಲ ಸೇರಿಕೊಂಡು ಗಣ ಹವನ ಜಾತ್ರೆ ಥರ ಭರ್ಜರಿಯಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಇರುತ್ತೆ ಬನವಾಸಿ ಮಧುಕೇಶ್ವರ ದೇವಸ್ಥಾನಕ್ಕೆ ನಾವು ಬಂದು ರೀಚ್ ಆಗಿದ್ದೀವಿ. ನಾವೀಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಾನು, ದೀಪಕ್, ಯುಕ್ತ ಮತ್ತು ಮಹೇಶ್ ಮತ್ತು ಅವ್ರ ಫ್ರೆಂಡ್ ಪ್ರಸಾದ್ ಅವರು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ನೋಡ್ತಿರ್ಬೋದು, ಕಲ್ಲಿನಿಂದಲೇ ಮಾಡಿರೋದು. ಇವಾಗ ಎಕ್ಸ್ಟ್ರಾ ಸೈಡ್ಗೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನಾವೆಲ್ಲ ಇತಿಹಾಸದಲ್ಲಿ ಓದಿರೋ ಪ್ರಕಾರ ಕದಂಬರ ಕಾಲದ್ದು ದೇವಸ್ಥಾನ ಇದು, ತುಂಬ ಹಳೇದು. uttarakannada ಜಿಲ್ಲೆಯ sirsi ಹತ್ತಿರದ ಪ್ರೇಕ್ಷಣೀಯ ಸ್ಥಳದಲ್ಲಿ ಇದೊಂದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ಇವಾಗ ಒಳಗಡೆ ಹೋಗೋಣ, ನೋಡ್ಕೊಂಡು ಬರೋಣ. ಇವಾಗ ನಾವು ದೇವಸ್ಥಾನದ ಆವಾರದ ಒಳಗಡೆ ಬಂದ್ವಿ. ಎದುರುಗಡೆ ನಂದಿ ಮೂರ್ತಿ ನೋಡ್ತಾ ಇರ್ಬೋದು. ಎಲ್ಲ ಶಿವನ ದೇವಾಲಯದಲ್ಲೂ ನಂದಿ ಮೂರ್ತಿ ಎದುರುಗಡೆ ಇರುತ್ತಲ್ಲ. ಇವಾಗ ನಾವು ದರ್ಶನ ಮಾಡೋಕ್ಕೆ ಒಳಗಡೆ ಹೋಗ್ತೀವಿ. ವರ್ಷಕ್ಕೊಮ್ಮೆ ಮಾತ್ರ ಇಲ್ಲಿ ಸಾರ್ವಜನಿಕರಿಗೂ ಅಂದರೆ ಭಕ್ತಾದಿಗಳಿಗೆಲ್ಲ ಅಭಿಷೇಕ ಮಾಡೋಕ್ಕೂ ಬಿಡ್ತಾರೆ. ಅಂದರೆ ಶಿವರಾತ್ರಿ ದಿನ ಮಾತ್ರ, ಬಾಕಿ ದಿನ ಗರ್ಭಗುಡಿಗೆ ಪ್ರವೇಶ ಇರೋದಿಲ್ಲ. ಹೊರಗಡೆ ಒಂದು ಕಡೆ ಭಜನೆ ನಡೀತಾ ಇದೆ, ಇನ್ನೊಂದು ಕಡೆ ಹಣ್ಣು ಕಾಯಿ ಮತ್ತು ಸೇವಾ ಕೌಂಟ್ರೆಲ್ಲ ಇದೆ. ಪುರುಷರೆಲ್ಲ ಅಂಗಿ ಬನಿಯನ್ನೆಲ್ಲ ತೆಗೆದ್ಬಿಟ್ಟು ಶಾಲನ್ನು ಹಾಕ್ಕೊಂಡು ಹೋಗಿ ಅಭಿಷೇಕ ಮಾಡಿಬಿಟ್ಟು ಬರ್ಬೋದು. ಇವಾಗ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ಗರ್ಭಗುಡಿಯಲ್ಲಿ ಏನು ವಿಡಿಯೋ ಮಾಡಿಲ್ಲ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಸುತ್ತಲೂ ಒಂದೊಂದು ಗುಡಿ ಇದೆ, ಎಲ್ಲ ಗುಡಿಗೂ ಹೋಗ್ಬಿಟ್ಟು ಕೈ ಮುಗಿದು ಬರೋಣ ಅಂತ ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ.
ನೋಡ್ತಾ ಇರ್ಬೋದು ನೀವು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಕಲ್ಲಿನ ದೇವಸ್ಥಾನ, ಕೆತ್ತನೆ ಕೂಡ ತುಂಬ ಚೆನ್ನಾಗಿದೆ. ಇವಾಗ ಇಲ್ಲಿ ಭಜನೆ ಮಾಡ್ತಾ ಇದ್ದಾರೆ ನೋಡಿ.
gudnapura ಕೆರೆಗೆ ಬಂದಿದ್ದೀವಿ. gudnapura kere ನೋಡ್ಕೊಂಡು ಇವಾಗ ಇವತ್ತಿಂದ ಜಾತ್ರೆ ಸ್ಟಾರ್ಟ್ ಅಂತ ಇಲ್ಲಿ ಇದನ್ನು ನೋಡಿಕೊಂಡು ಮನೆಗೆ ಹೋಗ್ತೀವಿ.
ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಾವು ಫಸ್ಟ್ ಟೈಮ್ ಜಾತ್ರೆ ಟೈಮಲ್ಲಿ ಬಂದಿರೋದು. ನಾರ್ಮಲ್ ಡೇಯಲ್ಲಿ ಹೇಗಿರುತ್ತೆ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ ಆಲ್ರೆಡಿ. ಇಲ್ಲಿ ಬಂದಿದ್ವಿ. ದೊಡ್ಡದಾದ ಕೆರೆ, ಕೆರೆಯಲ್ಲೇ ಶಿವನ ಲಿಂಗ ಇರೋದು. ಇವಾಗ ಸಪ್ರೇಟಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಮಳೆಗಾಲ ಟೈಮಲ್ಲೆಲ್ಲ ಕೆರೆಯಲ್ಲಿ ಫುಲ್ ನೀರು ಬಂದುಬಿಟ್ಟು ಮೂರ್ತಿ ಎಲ್ಲ ಮುಚ್ಚೋಗುತ್ತಂತೆ. ಇವಾಗ ಬನ್ನಿ ಒಂದು ರೌಂಡ್ ದೇವಸ್ಥಾನನ ನೋಡ್ಕೊಂಡು ಬರೋಣ.
sirsi ಯಿಂದ ಯಲ್ಲಾಪುರ ರೋಡಲ್ಲಿ ಅರೌಂಡ್ ಹತ್ತು ಕಿಲೋಮೀಟರ್ ಆಗುತ್ತೆ ಹಾಕದಿಂದ. ಸೊ ನಿಮಗೆ ಇಲ್ಲಿ ಒಂದು ಬೋರ್ಡ್ ಇದೆ ಕೈಲಾಶ್ ಗುಡ್ಡ ಅಂತ, ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದಲ್ವಾ. So my government of micro something ಏನೋ ಬರ್ಕೊಂಡಿದೆ ಇಲ್ಲಿ. ಸೊ ಚಿಕ್ಕದಾಗಿ ನೋಡಿ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಸೊ ಈ ದಾರಿಯಲ್ಲಿ ಹೋಗಬೇಕು. ನನಗೂ ದಾರಿ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಸೊ ಬನ್ನಿ ಹೋಗೋಣ ಈಗ. ಸೊ ರೋಡ್ ಇಲ್ಲಿ ಚೆನ್ನಾಗಿಲ್ಲ, ಮಣ್ಣು ರೋಡು ಆಯಿತಾ. ಇಲ್ಲಿ ಎರಡು ರೋಡ್ ಬರುತ್ತೆ, ಎಲ್ಲಿ ಹೋಗೋದು ಅಂತ ನಂಗೂ ಗೊತ್ತಿಲ್ಲ, ನೋಡೋಣ. ರೈಟ್ ಮೇಲ್ಗಡೆ ಆಗಿರಬಹುದು ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ರೋಡ್ ಬಂದ್ಬಿಟ್ಟು ನೋಡಿದರೆ ಊರಿಗೆ ಹೋಗೋ ರೋಡ್ ಥರ ಇದೆ ಇದು. ಹೌದಾ? ಇಲ್ಲಿ ಎರಡು ರೋಡ್ ಬಂದಿದೆಯಲ್ಲ, I think ಮೇಲ್ಗಡೆ ರೋಡ್ ಆಗಿರ್ಬೋದು. ಸೊ ಮೇಲ್ಗಡೆ ರೋಡ್ ಹೊರಟಿದ್ದೀವಿ ಈಗ. ಸೊ ಬನ್ನಿ ಇನ್ನು ಹೊರಡೋಣ. ರೀಚ್ ಆಗಿದ್ದೀವಿ, ಇಲ್ಲಿ ಬಂದಿದ್ದೀವಿ ಈಗ. ಸೊ ಓವರ್ ಆಲ್ ಜಾಗ ಅಂದ್ಬಿಟ್ಟು ಈ ಥರ ಇದೆ, ಎಂಟ್ರಿ ಪಾಯಿಂಟ್ ಅಂತ ಹೇಳ್ಬೋದು ಇಲ್ಲಿ. ಸೊ ಆಮೇಲೆ ಆ ಕಡೆ ಅಲ್ಲಿ ಆ ಕಡೆ ವ್ಯೂ ಪಾಯಿಂಟ್ ಇದೆ ಅನ್ಸುತ್ತೆ, ಸನ್ಸೆಟ್ ಆಗ್ಬೋದು ನೋಡ್ಬೋದು. ಇಲ್ಲೊಂದು ಬೈಕ್ ಇದೆ ಆಲ್ರೆಡಿ ಯಾರ್ದು, ಅಲ್ಲಿ ನೋಡಿ ವ್ಯೂ ಪಾಯಿಂಟ್ ಕೊಟ್ಟಿದ್ದಾರೆ. ಅಲ್ಲೊಂದು ಸುತ್ತಲೂ ಮರ ಇದೆ, ಈಗ ತೊಂದರೆ ಇಲ್ಲ, ನೋಡ್ಕೊಬರೋಣ ಹೇಗಿದೆ ಅಂತ. ಸೊ ನೋಡಿ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಂತ ಹೇಳ್ಬೋದು. Welcome to Shri ಕ್ಷೇತ್ರ ಕೈಲಾಸನಾಥೇಶ್ವರ ಕೈಲಾಸ ಗುಡ್ಡ.
ಸೊ ಇದಕ್ಕೆ ಇದಕ್ಕೆ ಕೈಲಾಸ ಗುಡ್ಡ ಅಂತ ಹೆಸರು ಬಂದಿರಬಹುದು. ಸೊ ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ಬನ್ನಿ ನೋಡಿ, ಸುತ್ತಲೂ ಕಾಡಿದೆ ಆಯಿತಾ. ನಿಜವಾಗ್ಲೂ ಅಂದರೆ ನೀವು ಒಬ್ಬೊಬ್ಬರೇ ಬರ್ತೀರಾ ಅಂದರೆ ಸ್ವಲ್ಪ ರಿಸ್ಕಿ ಅಂತಲೇ ಹೇಳ್ಬೋದು. ತುಂಬ ತುಂಬ ಡೀಪ್ ಕಾಡಿದೆ, ಅರೌಂಡ್ ಟೂ ಅಥವಾ ತ್ರೀ ಕಿಲೋಮೀಟರ್ ಲೆಕ್ಕ ಕಾಡಿದೆ. ಅಂದರೆ ದಾರಿ ಇದೆಯಲ್ಲ ತುಂಬ ನೋಡಿದ್ರಲ್ಲ ಹೇಗೂ, ತುಂಬ ಅಂದರೆ ತುಂಬ ರಿಸ್ಕಿ ಅನಿಸುತ್ತೆ. ಸೊ ಸ್ವಲ್ಪ ಸೇಫಾಗಿ ಬರೋದು ಬೆಟರು ನನ್ನ ಪ್ರಕಾರ. ಬೈಕಿಂತ ಕಾರ್ ಸೇಫ್ಟಿ.
ಕಾರ್ ತೊಗೊಂಡು ಹೋಗೋದಾದರೆ ತಾರ್ಗೋಡ್ಕಿಂತ ಸ್ವಲ್ಪ ಮುಂದೆ ಕಾರ್ ನಿಲ್ಲಿಸಿ ನಡ್ಕೊಂಡು ಹೋಗ್ಬೇಕಂತ. ಆ ದಾರಿ ನಮಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ, ಗೊತ್ತಿದ್ದವ್ರು ಕೇಳ್ಕೊಂಡು ಹೋಗ್ಬೋದು.
ಇಲ್ಲಿ ಹಂದಿ, ಚಿರತೆ, ಕಾಡೆಮ್ಮೆ, ಹುಲಿ ಇರೋ ಚಾನ್ಸಸ್ ಆಯಿತಾ ಇರತ್ತೆ
ಕೋತಿ ಕೋತಿ ಅಂತೂ ಇದೆ ನೋಡಿ ಮೇಲ್ಗಡೆ.
ಮೇ ಬಿ. ಆಗಿದೆ, ತಗಡಾಕಿ ಮಾಡಿದ್ದಾರೆ. ಸೊ ಬನ್ನಿ ನೋಡೋಣ. ನೋ ಯುಕ್ತ, ಗುಡ್ ಗರ್ಲ್ ಯುಕ್ತ, ಗುಡ್ ಗರ್ಲ್, ಹತ್ತು ಬೇಡಕ. ವ್ಯೂ ಪಾಯಿಂಟ್ ಅಂದರೆ ಇಷ್ಟು ಕಷ್ಟಪಟ್ಟು ಈ ಥರ ನೋಡ್ಬೋದು ನಾವು ಮ್ಯಾಕ್ಸಿಮಮ್. ಅಂದರೆ ಕಣ್ಣಲ್ಲಿ ಸ್ವಲ್ಪ ಇನ್ನು ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಓವರಾಲ್ ಆಗಿ ಈ ಥರ ಕಾಣುತ್ತೆ ಅಂತ ಇಲ್ಲಿ ಹೇಳ್ಬೋದು ನೋಡಿ.